ರಾಜ್ಯದ ಜನತೆಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೆಳೆ ಹಾನಿ ಪರಿಹಾರ ಕುರಿತು ಅಂದರೆ ಬರ ಪರಿಹಾರದ ಕುರಿತು ಮಾಹಿತಿ ಇವತ್ತು ಸಿಗಲಿದೆ. ಹೌದು, ಸರ್ಕಾರ ಈಗ 1 ಅಥವಾ 2 ದಿನದ ಒಳಗಾಗಿ ನಿಮಗೆ ಬರ ಪರಿಹಾರ ಸಂದಾಯ ಮಾಡಲಿದೆ. 2,000 ರೂಪಾಯಿ ತನಕ ಮೊದಲನೇ ಹಂತದ ಪರಿಹಾರ ನಿಮಗೆ ಬರಲಿದೆ. ಆ ಪರಿಹಾರ ಹಣ ನಿಮಗೆ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೀವು ಈ ಒಂದು ವೆಬ್ಸೈಟ್ನಲ್ಲಿ ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ. ಈ ಒಂದು ವೆಬ್ಸೈಟ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗುವುದು. ಹೌದು, ಪರಿಹಾರ ಪೇಮೆಂಟ್ ಎಂಬ ಕರ್ನಾಟಕ ಸರ್ಕಾರದ ಒಂದು ವೆಬ್ಸೈಟ್ನಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿತ ಮಾಡಿಕೊಂಡು ಸರ್ಕಾರ ನಿಮಗೆ ಬರ ಪರಿಹಾರ ಹಣ ಸಂದಾಯ ಮಾಡಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೀವು ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ. ಅಥವಾ ನಿಮಗೆ ಯಾವುದೇ ಒಂದು ವರ್ಷದ ಬರ ಪರಿಹಾರ ಸರ್ಕಾರ ನಿಮ್ಮ ಖಾತೆಗೆ ಹಾಕಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಕೂಡ ನೀವು ಇಲ್ಲಿ ಸುಲಭವಾಗಿ ತಿಳಿದುಕೊಳ್ಳಬಹುದಾಗಿದೆ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡಬಹುದಾಗಿದೆ. ಆಧಾರ್ ಸಂಖ್ಯೆ ಎಂಬ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ನಿಮಗೆ ಅಲ್ಲಿ ಮತ್ತೆ ಹಲವು ಆಪ್ಷನ್ಗಳು ಕಾಣುತ್ತಿವೆ. ಅದರಲ್ಲಿ ಮೊದಲನೆಯದಾಗಿ ಯಾವ ಕಾರಣದಿಂದ ನಿಮ್ಮ ಬೆಳೆ ಹಾನಿಯಾಗಿದೆ ಎಂಬುದನ್ನು ನೀವು ಸೆಲೆಕ್ಟನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹೌದು, ಮೊದಲನೇ ಆಪ್ಷನ್ ಬರ ಪರಿಹಾರದ್ದು ಇರುತ್ತದೆ. ಎರಡನೇ ಆಪ್ಷನ್ ಪ್ರವಾಹದಿಂದ ಏನಾದರೂ ನಿಮ್ಮ ಬೆಳೆ ಹಾನಿಯಾಗಿದ್ದಲ್ಲಿ ನೀವು ಅದನ್ನು ಆಯ್ಕೆಯನ್ನು ಮಾಡಿಕೊಳ್ಳಿ. ನಿಮಗೆ ಯಾವ ಒಂದು ಕಾರಣದಿಂದ ನಿಮ್ಮ ಬೆಳೆ ಹಾನಿಯಾಗಿದೆ ಎಂಬುದನ್ನು ಆಯ್ಕೆ ಮಾಡಿಕೊಂಡ ನಂತರ ಹಾಗೆ ವರ್ಷವನ್ನು ಆಯ್ಕೆ ಮಾಡಿಕೊಳ್ಳಿ. ಈ ವರ್ಷದಲ್ಲಿ ಈ ರೀತಿ ಬೆಳೆ ಹಾನಿಯಾಗಿದೆ ಎಂಬುದನ್ನು ಮೊದಲು ಇಲ್ಲಿ ಆಯ್ಕೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಿಮಗೆ ಯಾವ ವರ್ಷದ ಮಾಹಿತಿ ಬೇಕೋ ಆ ವರ್ಷವನ್ನು ಆಯ್ಕೆಯನ್ನು ಮಾಡಿಕೊಳ್ಳಿ. ಆಯ್ಕೆಯನ್ನು ಮಾಡಿಕೊಂಡ ನಂತರ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿತ ಮಾಡಿಕೊಳ್ಳಿ. ಹೌದು, ಆಧಾರ್ ಸಂಖ್ಯೆಯನ್ನು ನೀವು ಹಾಕಬೇಕಾಗುತ್ತದೆ. ಆಧಾರ್ ಸಂಖ್ಯೆ ಹಾಕಿದ ನಂತರ ಅಲ್ಲಿ ಕೆಳಗೆ ಕಾಣುತ್ತಿರುವ ಕ್ಯಾಪ್ಚರ್ ಕೋಡ್ ಹೇಗಿರುತ್ತದೆ ಅದನ್ನು ಕೂಡ ನೀವು ನಮೂದಿಸಿ ವಿವರಗಳನ್ನು ಪಡೆಯಿರಿ ಎಂಬುದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಬರ ಪರಿಹಾರ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ. ನೋ ಡಾಟಾ ಫೌಂಡ್ ಅಂತ ಇದ್ದಲ್ಲಿ ನಿಮಗೆ ಪ್ರಸ್ತುತ ಸಾಲಿನ ಬರ ಪರಿಹಾರ ಬಂದಿಲ್ಲ ಎಂದು ಅರ್ಥವಾಗುತ್ತದೆ. ನೀವು ಕಳೆದ ವರ್ಷದ ಒಂದು ಮಾಹಿತಿಯನ್ನು ಕೂಡ ಚೆಕ್ಕನ್ನು ಮಾಡಿಕೊಂಡು ನೋಡಬಹುದಾಗಿದೆ. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗುವುದು. ಸುಲಭವಾಗಿ ನೀವು ಮಾಹಿತಿಯನ್ನು ಚೆಕ್ ಮಾಡಿಕೊಳ್ಳಿ ಸರ್ಕಾರದ ವೆಬ್ಸೈಟ್ನ ಮುಖಾಂತರ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ.